ಮನೇಲಿ ಯಾರು? ಒಳಗಡೆ ಬರ್ಬೋದಾ?
ಹಾಂ ಅನಿತಾ, ಬನ್ನಿ ಒಳಗಡೆ ಬನ್ನಿ.
ಹೆಂಗ್ ಗೊತ್ತಾಯ್ತು ಅನಿತನೇ ಅಂತ?
ಅಯ್ಯೋ, ಏನು ಹಿಂಗೆ ಹೇಳ್ತಾ ಇದ್ದೀರಾ? ನಿಮ್ಮ ವಾಯ್ಸ್ ಎಷ್ಟು ಸ್ವೀಟಾಗಿದೆ, ಅಷ್ಟು ಸುಲಭವಾಗಿ ಮರೆಯೋಕ್ಕಾಗುತ್ತಾ?
ಆ ನಿಜನಾ? ಅಯ್ಯೋ, ಯಾರು ಹೇಳಿತಿಲ್ಲ, ನೀವೇ ಹೇಳ್ತಿರೋದು. ಎಲ್ಲ ಡಬ್ಬ ತರದೇ ವಯಸ್ಸು ಅಂತಿದ್ರು.
ಅವರೆಲ್ಲ ದಡ್ರು, ಅವ್ರಿಗೇನು ಗೊತ್ತು ನಿಮ್ಮ ಸುಮಧುರ ವಾಯ್ಸ್ ಬಗ್ಗೆ. ಬಿಡಿ, ನೀವು ತುಂಬ ಕ್ಯೂಟ್ ಕಣ್ರಿ. ಹೀಗೆ ಹೇಳ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಇಲ್ಲಿಂದ ಹೋಗಿ ಒಂದು ದೃಷ್ಟಿ ತೆಗೆಸ್ಕೋಬೇಡಿ.
ಅಯ್ಯಪ್ಪ, ಅಷ್ಟೊಂದು ಓವರಾಗಿ ಏನು ಚೆನ್ನಾಗಿಲ್ಲ ಬಿಡಿ ನಾನು.
ಇಲ್ಲ ಅನಿತಾ, ತುಂಬ ಚೆನ್ನಾಗಿದ್ದೀರಾ ನೋಡಿ. ನಾನು ಇಲ್ಲದೆಲ್ಲ ಮಾತಾಡೋದೇ ಇಲ್ಲ ಗೊತ್ತಾ, ಇರೋದೇ ಮಾತಾಡೋದು. ನೀವು ತುಂಬ ಕ್ಯೂಟ್ ಆ್ಯಂಡ್ ಸೂಪರ್ ಆಗಿದ್ದೀರಾ. ನನಗಂತೂ ತುಂಬ ಇಷ್ಟ ಆದರೆ ನೀವು.
ಹಾ
ಅಯ್ಯೋ, ತಪ್ಪು ತಿಳಿಬೇಡಿಯಪ್ಪ. ನಿಮ್ಮ ಬಗ್ಗೆ ನೀವು ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದೀರಾ. ನಿಮ್ಮ ವಾಯ್ಸ್ ಕೂಡ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿದ್ರೆ ತುಂಬ ಖುಷಿಯಾಗುತ್ತೆ.
ಹೌದಾ? ಅಲ್ಲ, ನಿಮ್ಮನ್ನ ನೋಡಿದ್ರೆ ಒಳ್ಳೆ ಸಿಟಿಯವ್ರ ಥರ ಮಾತಾಡ್ತೀರಿ. ನೀವು ಸಿಟಿಯವ್ರ ಹಂಗಾದ್ರೆ?
ಅಯ್ಯೋ, ನಾನು ಹಳ್ಳಿಲೇ ಹುಟ್ಟು ಬೆಳೆದಿದ್ದಿಲ್ಲ. ಸ್ವಲ್ಪ ದಿನ ವರ್ಕ್ ಮೇಲೆ ನಾನು ಬ್ಯಾಂಗ್ಳೂರಲ್ಲಿದ್ದೆ.
ಹಾ, ಬೆಂಗ್ಳೂರ್ಗೂ ಹೋಗಿದ್ದೀರಾ?
ಹಾಂ, ವರ್ಕ್ ಮೇಲೆ ಹೋಗಿದ್ದೆ.
ಹೌದಾ, ಏನು ವರ್ಕು?
ನಾನು ಒಂದು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾ, I T company ಕೆಲಸ ಮಾಡ್ತಿದ್ರಾ? ಅಯ್ಯೋ, ಮತ್ತೆ ಅಲ್ಲೇ ಇರ್ಬೋದಾಗಿತ್ತು ತಾನೇ. ಪಾಪ, ಈಗ ನೋಡಿದ್ರೆ ಈ ಥರ ಆಗಿದ್ರಲ್ಲ, ಹೊಟ್ಟೆ ಉರಿತದೆ. ಎಷ್ಟು ಸಂಬಳ ಬರ್ತಿತ್ತು?
ಅಯ್ಯೋ, ತುಂಬ ಬರ್ತಿತ್ತಪ್ಪ. ಏನು ಮಾಡೋದು, ಎಲ್ಲ ನನ್ನ ಬ್ಯಾಡ್ ಲಕ್. ಯಾರೋ ಕಾಲಿಲ್ದೋದರು ಕಾಲು ಕೇಳಿದ್ರು ಅಂದ್ಬಿಟ್ಟು ಕಾಲು ಕತ್ತರಿಸ್ಕೊಟ್ಮೇಲೆ ನನಗೆ ಯಾಕೋ ಕೆಲಸ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಏನು ಮಾಡಿರಾ, ಅದಕ್ಕೆ ಇಲ್ಲಿ ಹೇಗೋ ಕಾಲ ಕಲ್ಯಾಣ ಅಂತ ಕಳೀತಾ ಇದ್ದೀನಿ ಅಷ್ಟೇ. ಮತ್ತೆ ಅನಿತಾ, ಏನಕ್ಕೆ ಇಲ್ಲಿ ಬಂದಿದ್ದು?
ಏನಿಲ್ಲ, ನೋಡ್ಕೊಂಡು ಹೋಗೋಣ, ನಿಮ್ಮ ನನ್ನ ಕಡೆ ಬಂದೆ, ಹುಷಾರಾಗಿದ್ದೀರಾ ಹೆಂಗೆ ಅಂದ್ಬಿಟ್ಟು. ಎಲ್ಲಿಗೋದ್ರು ನಿಮ್ಮವ್ವ?
ಅವ್ವನಾ ಎಲ್ಲೋ ಅಕ್ಕನ ಮನೆ ಹತ್ರ ಹೋಗಿರಬೇಕು.
ಹೌದಾ, ಸರಿ ಸರಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದ, ಅಪ್ಪರ ದಿನ ಆಯ್ತಲ್ಲ. ಯಾಕೆ ನೆನ್ನೆ ಮನೆಯಿಂದನೆಲ್ಲ ಬಂದೇ ಇಲ್ಲ ನೀವು ಮನೆ ಹತ್ರ? ಯಾಕೆ ಹೊರ್ಗಡೆ ಎಲ್ಲೂ ಕಂಡೇ ಇಲ್ಲಪ್ಪ.
ಅಯ್ಯೋ ಬಿಡಿ ಅನಿತಾ, ಸುಮ್ಮನೆ ಏನಕ್ಕೆ ನಾನು ಬರೋದು, ನಿಮ್ಮನ್ನ ನೋಡೋದು, ಮನ್ಸ್ಕೊಂಥರ ತಳಮಳ ಆಗೋದು, ಅದೆಲ್ಲ ಬೇಡ ಅಂತ.
ಏನು ಹೇಳ್ತಾ ಇದ್ದೀರಿ?
ಅನಿತಾ, ನಿಮ್ಗೆ ಹೇಗೆ ಹೇಳೋದು ಅಂತ ಅರ್ಥ ಆಗ್ತಾ ಇಲ್ಲ. ಏನಪ್ಪ ಅಂದರೆ, ನಿಮ್ಮ ನೋಡಿದ್ರೆ ನನಗೆ ಒಂಥರ ಮನಸ್ಸಿಗೆ ಏನೋ ಒಂಥರ ಆಗುತ್ತೆ. ಆದ್ದರಿಂದ ನಿಮಗೇನೋ ತೊಂದರೆ ಆಗಬಾರ್ದಲ್ವಾ, ಅದಕ್ಕೋಸ್ಕರ.
ಹಂಗಂದ್ರೆ ಹಂಗಂದ್ರೆ ಏನರ್ಥ?
ಅಯ್ಯೋ, ನಾನು ಹೇಳೋ ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಹೇಳ್ತೀನಿ, ಸರಿನಾ?
ಅಯ್ಯೋ, ಯಾಕೆ ತಪ್ಪು ತಿಳ್ಕೊಳ್ಳೋದು ಏನು ಹೇಳಿ.
ಅನಿತಾ, ನಿಮ್ಮನ್ನ ಫಸ್ಟ್ ಟೈಮ್ ನೋಡಿದಾಗಲೇ ನನಗೆ ತುಂಬ ಇಂಪ್ರೆಸ್ ಆಗಿಬಿಟ್ಟೆ ನಾನು. ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಮುದ್ದಾಗಿದ್ದಾರೆ, ವಾಯ್ಸ್ ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಎಷ್ಟು ಒಳ್ಳೆ ಮನಸ್ಸು ಅಂತ ತುಂಬ ಇಷ್ಟ ಆಗೋದ್ರಿ ಅನಿತಾ, ನಿಜವಾಗ್ಲೂ. ಅಂದರೆ ನಮಗೂ ಯೋಗ್ಯತೆ ಇರಬೇಕಲ್ವ. ನಾನು ಒಂದು ಕಾಲು ಇಟ್ಕೊಂಡು ನಾನು ಈ ಥರ ಕಷ್ಟಪಡ್ತಾ ಇದ್ದೀನಿ. ಅದ್ರ ಮಧ್ಯದಲ್ಲಿ ನಿಮ್ಮ ಪ ನಿಮ್ಮನ್ನ ನಾನು ಏಕೆ ಹೇಳಿ ನಾನು ಇಷ್ಟಪಡ್ತೀನಿ ಅಂತ ನಾನು ಕೇಳಿದ್ರೆ ಅದು ಸರಿ ಬರುತ್ತಾ? ಇದು ಏನಿದ್ರು ಚಂದಮಾಮನ ದೂರದಿಂದ ಟಾಟ ಮಾಡಬೇಕು ಹೊರತು ಚಂದಮಾಮನ ಕಿತ್ಕೋಬೇಕು ಅಂತ ನಾವು ಆಸೆ ಮಾಡಬಾರ್ದು ಅಲ್ವಾ ಅನಿತಾ? ಅಷ್ಟೇ. ಅದಕ್ಕೆ ನಿಮ್ಮಿಂದ ಆದಷ್ಟು ದೂರ ಇದ್ದರೆ ನನಗೆ ಒಳ್ಳೆಯದು ಅಂತ. ದಯವಿಟ್ಟು ದಯವಿಟ್ಟು ನೀವು ಈ ಕಡೆ ಬರಬೇಡಿ, ಬೇಜಾರು ಮಾಡ್ಕೋಬೇಡಿ. ಸೌಂದರ್ಯ ನೋಡಿ ನನ್ನ ಮನಸ್ಸು ಓದ್ಬಿಟ್ಟಿದ್ದೀನಿ. ಆದರೆ ಏನು ಮಾಡೋದು, ನಮ್ಮಲ್ಲೂ ಯೋಗ್ಯತೆ ಇರಬೇಕಲ್ವಾ. ಇರೋದೊಂದು ಕಾಲಲ್ಲಿ ನಾನು ನಿಮ್ಮಂಥ ಸುಂದರಿ ಕಟ್ಕೊಂಡು ನಾನು ಯಾವ ಥರ ಸಾಕಾಗುತ್ತೆ ಹೇಳಿ ನೀವೇನೇ. ನನಗೆ ನನ್ನಿರೋ ಪರಿಸ್ಥಿತಿಗೆ ನಾನು ಯಾವುದ್ರ ಬಗ್ಗೆನೂ ಆಸೆ ಇಟ್ಕೊಳ್ಳೋಂಗಿಲ್ಲ. ಕೈಗೆ ಸಿಕ್ತದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಏನು ಚಿಂತೆ ಚಿಂತೆ ಮಾಡಿ ಏನು ಪ್ರಯೋಜನ ಹೇಳಿ ನೀವೇನೇ. ಅದಕ್ಕೇ ಯಾವ ಸವಸನೂ ಬೇಡ, ಯಾರು ಕೂಟ್ ಮಾತಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಈ ಕತ್ಲೆ ಕೋಣೆ ಒಳಗಡೆ ಬಿದ್ದಿದ್ದೀನಿ. ಏನು ಮಾಡೋದು, ಯೂಸ್ ಇಲ್ಲ. ನಾನು ಸುಮ್ಮನೆ ಬೇಜಾರಾಗ್ಬಿಟ್ಟಿದ್ದೆ ಅನಿತಾ. ನಿಮ್ಮ ಕುಟ ಏನು ನನಗೆ ಹೇಳ್ಕೊಳ್ಳೋಕ್ಕೆ ಬೇಜಾರೇ ಇಲ್ಲ. ನಿಜವಾಗ್ಲೂ ಈ ಜೀವನನೇ ಬೇಡ ಅನ್ಸ್ಬಿಟ್ಟಿದೆ ಅನಿತಾ. ಯಾಕಾದರೂ ಬದುಕಿದ್ದೇನೇನೋ, ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟಿದೆ. ಏನು ಮಾಡೋದು? ಆದರೆ ಮನೇಲಿರೋ ಅವ್ವನ್ನ ನೋಡಿದ್ರೆ ಬೇಜಾರಾಗುತ್ತೆ. ನಮ್ಮ ಅವ್ವನಿಗೆ ನಾನೇ ದಿಕ್ಕು. ನಮ್ಮ ಅವ್ವನಿಗೆ ನಾನು ಬಿಟ್ಟರೆ ಇನ್ಯಾರಿದ್ದಾರೆ? ನಮ್ಮ ಅಕ್ಕ ಏನೋ ಮದುವೆ ಆಗಿಬಿಟ್ಟು ಗಂಡನ ಮಕ್ಕಳು ಅಂತ ಅವ್ರ ಕಡೆ ಅವಳು ಇರ್ತಾಳೆ, ನಮ್ಮ ಅವ್ವನಿಗೆ ಯಾರಿದ್ದಾರೆ ಅಂದ್ಬಿಟ್ಟು ಅದೇ ಒಂದೇ ಒಂದು ಇದಕ್ಕೆ ನಾನು ಸಮಾಧಾನ ಮಾಡ್ಕೊಂಡಿದ್ದೀನಿ ಹೊರ್ತು ಇವಾಗಾದರೆ ಇವಾಗಲೇ ಸತ್ತೋಗ್ಬಿಡ್ತೀನಿ ಅನಿತಾ. ನಿಜವಾಗ್ಲೂ ಜೀವನ ಬೇಕಾಗೇ ಇಲ್ಲ ಅನಿತಾ ನನಗೆ.
ಅಯ್ಯೋ, ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ? ನೀವೇನು ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ ನೀವು. ನೋಡಿ, ನೀವು ಯಾಕೆ ಸಹಾಯ ಮಾತೆಲ್ಲ ಮಾತಾಡಬೇಡಿ ಪಾಪ. ನೀವು ಇಷ್ಟೊಂದು ಒಳ್ಳೆಯವರು, ಅರ್ಥ ಮಾಡ್ಕೋಬೇಕು. ಸುಮ್ಮನಿರಿ ನೀವು. ನೋಡಿ, ಈಗ ನೀವು ಸತ್ತೋಗ್ಬಿಟ್ರೆ ಪರಿಹಾರ ಆಯ್ತದ. ಜೀವನಕ್ಕೂ ದೇವ್ರು ಕೊಟ್ಟಿರೋ ಜೀವನನ ನಿಮ್ಮ ಕೈಯಲ್ಲಿ ನೀವೇ ಹಾಳು ಮಾಡ್ಕೋಬೇಡಿ, ಸುಮ್ಮನಿರಿ. ದೇವರು ಎಲ್ಲ ಒಳ್ಳೇದು ಮಾಡ್ತಾನೆ.
ಏನು ಒಳ್ಳೇದು ಮಾಡ್ತಾನೋ ಏನೋ, ಇವಾಗ ಮಾಡಿರೋ ಒಳ್ಳೆ ಸಾಕಾಗಲ್ವಾ? ಇವಾಗ ಮಾಡಿರೋ ಒಳ್ಳೆ ಸಾಕಾಗಲ್ವಾ ಅನಿತಾ? ನೋಡು ಅನಿತಾ ನೋಡು, ನನಗೇನು ಕಮ್ಮಿ ಆಗಿದೆ, ನನಗೇನು ಕಮ್ಮಿ ಆಗಿದೆ, ನಾನು ಚೆನ್ನಾಗಿಲ್ವ ನೋಡೋಕ್ಕೆ? ಇರೋದೊಂದು ಕಾಲ್ನ ದಾನ ಮಾಡಿಬಿಟ್ಟು, ದಾನ ಮಾಡಬೇಕಾದ್ರೆ ನನಗೆ ಗೊತ್ತಾಗಲಿಲ್ಲ ನೋಡು. ದಾನ ಕೊಟ್ಟಿರೋದ್ರ ಬಗ್ಗೆ ನನಗೆ ಬೇಜಾರಿಲ್ಲ. ಓ ಇದೇನಪ್ಪ ಕೊಟ್ಬಿಟ್ಟಿದ್ದಾನೆ, ಕಾಲು ಕೊಟ್ಬಿಟ್ಟು ಇವಾಗ ಕೊಡ್ತಾ ಇದ್ದಾನೆ ಅಂತ ಅನ್ಕೋಬೇಡ ನೀನು. ಅದ್ರ ಬಗ್ಗೆ ನನಗೆ ಬೇಜಾರಿಲ್ಲ. ಒಬ್ರಿಗೆ ದಾನ ಮಾಡಿದೆ ಕಾಲ್ನ ಅನ್ನೋದು ತೃಪ್ತಿ ನನಗಿದೆ, ಆ ಮನಸ್ಸಿಗೆ ಸಮಾಧಾನ ನನಗಿದೆ, ಸರಿನಾ? ಆದರೆ ಏನು ಮಾಡೋದು ಅನಿತಾ, ಏನು ಮಾಡೋದು? ಇವತ್ತು ಮನಸ್ಸನ್ನ ಯಾರೂ ನೋಡಲ್ಲ, ಇವತ್ತು ತಳುಕು ಬಳುಕು ನೋಡ್ತಾರೆ. ನನ್ನ ಪರಿಸ್ಥಿತಿ ಈ ಥರ ಇದೆ, ನಾನು ಏನು ಮಾಡಲಿ?
ಅಯ್ಯೋ ನೋಡಿ, ನಿಮ್ಮ ಒಳ್ಳೆ ಮನ್ಸಿಗೆ ಒಳ್ಳೇದಾಗೆ ಆಯ್ತು, ದೇವ್ರು ಒಳ್ಳೇದು ಮಾಡ್ತಾನೆ. ನೀವೇನು ಯತ್ನೆ ಮಾಡಕ್ ಹೋಗ್ಬೇಡಿ, ಸುಮ್ಮನಿರಿ. ಆ ಭಗವಂತ ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಮಾಡೋದು. ನೀವು ಒಬ್ರಿಗೆ ಕಾಲ್ದಾನ ಮಾಡಿದಿರಿ, ನಿಮಗೆ ದೇವರು ಮೋಸ ಮಾಡೋಣ? ನಿಜವಾಗ್ಲೂ ಒಳ್ಳೇದನ್ನೇ ಮಾಡ್ತಾನೆ. ನೀವೇನು ಯತ್ನೆ ಮಾಡಬೇಡಿ. ನೀವು ಯಾರೇ ಒಪ್ಕೊಳ್ಳೋಂಥ ಹುಡುಗಿ ಸಿಕ್ಕೇ ಸಿಗ್ತಾಳೆ. ಸುಮ್ಮನಿರಿ, ನೀವು ಯತ್ನೆ ಮಾಡಬೇಡಿ.
ನೋಡಿದ್ರಾ ಇವಾಗ? ಇವಾಗ ನೋಡಿ ನಿಮ್ಮ ಬಾಯಲ್ಲಿ ಏನಂತ ಬರ್ತಾ ಇದೆ, ಇವನ್ನ ಕಾಲಿಲ್ದೋದನ್ನು ಕಟ್ಕೊಂಡು ನಾನು ಹೇಳ್ತಾರೋ ಅನ್ವಸತ್ಲಿ ಅಂದ್ಬಿಟ್ಟು ನೀವು ಆ ಥರ ಹೇಳ್ತಾ ಇದ್ದೀರಾ, ಇನ್ನೊಬ್ರಿಗೆ ಹೇಳ್ತಾ ಇದ್ದೀರಾ, ಇನ್ನೊಂದು ಹುಡುಗಿ ಬರುತ್ತೆ ಮಾಡ್ಕೊಳ್ಳುತ್ತೆ ಅಂತ. ನೀವೇ ಒಪ್ಪೋದು ಒಪ್ತಾ ಇಲ್ಲ, ಬೇರೆಯವ್ರು ಒಪ್ತಾರ ಅನಿತಾ? ಬೇರೆಯವ್ರು ಒಪ್ತಾರಾ? ಅದಕ್ಕೇ ಈ ಜೀವನನೇ ಬೇಡ ಅಂತ ಅಂದ್ಬಿಟ್ಟಿದ್ದೀನಿ ಅನಿತಾ. ಈ ಜೀವನನೇ ಬೇಡ, ಒಂದೇ ಸಲ ಹೊಂಟೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ. ಏನು ಮಾಡೋದು, ಅದಕ್ಕೂ ಧೈರ್ಯ ಸಾಲ್ತಾ ಇಲ್ಲ. ಹಾಗೂ ಬೆಳಿಗ್ಗೆ ಕೆರೆ ಹತ್ರ ಹೋಗಿದ್ದೆ ಸಾಯಣ್ಣ ಅಂದ್ಬಿಟ್ಟು, ಗಾಡಿ ತೊಳ್ಕೊಂಡು ತೊಳ್ಕೊಂಡು ಹೋದೆ. ಅಲ್ಲಿಂದ ಹಾರಣ ಏರಿ ಮೇಲಿಂದ ಅಂತ ನೋಡ್ತಾ ಇದ್ದೀನಿ, ಕೆಳಗಡೆ ಕಲ್ಲಿದೆ. ಅಟ್ಲೀಸ್ಟ್ ಬಿದ್ದು ಸತ್ತೋಗ್ಬಿಟ್ರೆ ಅದೊಂಥರ, ತಲೆಗೆ ತಿರ್ಗಾ ಏಟ್ ಬಿದ್ದು ತಲೆ ಕಳ್ಕೊಂಡ್ರೆ, ಇವಾಗ ಆಲ್ರೆಡಿ ಕಾಲು ಕಳ್ಕೊಂಡು ಈ ಥರ ಆಗಿದ್ದೀನಿ, ಮತ್ತೆ ತಲೆನೂ ಕಳ್ಕೊಬಿಟ್ರೆ ಯಾರಿದ್ದಾರೆ ಅನಿತಾ ನನಗೆ, ಯಾರಿದ್ದಾರೆ ಹೇಳಿ? ಅದಕ್ಕೇನೆ ಆ ಸವಸನೆ ಬೇಡ ಸಾಯೋದು, ಯಾವಾಗಾದರೂ ಆ ಭಗವಂತ ಕರ್ಕೊಂಡಾಗ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ನೋಡಿ ಅನಿತಾ, ದಯವಿಟ್ಟು ದಯವಿಟ್ಟು ನೀವು ನನ್ನ ಮುಂದೆ ಆಗಾಗ ಬರಬೇಡಿ ಪ್ಲೀಸ್, ಬೇಜಾರು ಮಾಡ್ಕೋಬೇಡಿ ಈ ಥರ ಹೇಳಿದ್ನಲ್ಲ ಅಂದ್ಬಿಟ್ಟು. ನನ್ನ ನೋಡೋಕ್ಕೆ ನೀವು ಬರಬೇಡಿ ಅನಿತಾ. ನೀವು ಬಂದಷ್ಟು ನನಗೆ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಯಾವುದು ಸಿಗಲ್ಲ, ನಾನು ಇಷ್ಟಪಟ್ಟಿದ್ದು ಏನೂ ಸಿಗಲ್ಲ ನನಗೆ.
ಅಯ್ಯೋ ಅಳ್ಬೇಡಿ, ಸುಮ್ಮನಿರಿ, ಎಲ್ಲ ಒಳ್ಳೇದಾಯ್ತದೆ. ಇದ್ಯಾಕೆ ಮಗ? ಓ ಅಮ್ಮ, ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿರಲ್ಲ, ಇಲ್ಲೇನ್ ಮಾಡ್ತಿದೀಯ? ಅಯ್ಯೋ ಅಮ್ಮ, ನಿಮ್ ನೋಡ್ಕೊಂಡು ಹೋಗೋದನ್ಕ ಬಂದೆ. ಎಲ್ಲಿಗೆ ಹೋಗಿದ್ರಿ? ಅಯ್ಯೋ ಕೆಲ್ಸಕ್ಕೆ ಹೋಗಿದೆ ಕಣವೇ, ಕೆಲ್ಸಕ್ಕೆ ಹೋಗಿದೆ. ಇನ್ಯಾರಿದ್ದಾರೆ ತಂದಕಕ್ಕೆ ನಮಗೆ? ನಮ್ಮ ಮನೆ ಬರ್ಕೆ ನಾವು ಕೆಲಸ ಮಾಡಿದಾರ ಅದವ ಕೂಲಿ ಕೆಲ್ಸಕ್ಕೆ ಹೋಗಿದೆ ಕಣ್ಮಗ, ಕೂಲಿ ಕೆಲ್ಸಕ್ಕೆ ಹೋಗಿದೆ. ಇಲ್ಲೇನ್ ಮಾಡ್ತಿದ್ದಿ? ಅಯ್ಯೋ ಮನೆ ತಗ ಬೇಜಾರಾಗಿತ್ತು, ನೀವಿದ್ದೀರೇನೋ ಅನ್ಕೊಂಡು ಮಾತಾಡ್ಸ್ಕೊಂಡು ಹೋಗೋದನ್ಕ ಬಂದೆ.
ಅವ್ವ ನಾನು ಬರೋಕೆ ಹೇಳಿಲ್ಲ, ಆಮೇಲೆ ನನಗೆ ಬೈತೀಯಾ ನೋಡು, ನಾನು ಮನೇಲಿದ್ದೀನಿ, ಅವಳೇ ಬಂದಿರೋದು.
ನೋಡ್ ಮಗ, ಹಂಗೆಲ್ಲ ಬರ್ಬಾರ್ದು ಕಣವ, ಗಂಡ್ ಮಕ್ಳು ಇರೋದಕ್ಕೆ ಬಂದಾರ ಹಂಗೆ ನೋಡ್ದಾರೆ ಅನ್ನಕ್ಕಿಲ್ಲ. ಪಾಪ ನಿಮ್ಮ ಅಪ್ಪ ನಮ್ ನಂಬಿ ಮನೆ ಕೊಟ್ಟವ್ರೆ, ನಾವು ಉಳಿಸ್ಕೊಳ್ಳಬೇಕಾಗಿರೋದು ನಮ್ಮ ಜವಾಬ್ದಾರಿ, ಸರಿಯಾ? ಹಿಂಗೆಲ್ಲ ಬರ್ಬೇಡ ಕಣವ, ನೋಡ್ದ ತಪ್ಪು ತಿಳ್ಕೊತಾರೆ. ಅಯ್ಯೋ ಏನ್ ತಪ್ಪು ತಿಳ್ಕೊತಾರೆ ಬಿಡಿ ಪಾಪ, ನಿಮ್ಮ ಮಗ ಎಷ್ಟೊಂದು ಒಳ್ಳೆಯವರು, ಆ ಥರ ಯಾಕೆ ತಪ್ಪು ತಿಳ್ಕೊತಾರೆ? ಓ ಒಳ್ಳೇನು ಒಳ್ಳೇನು ಕಣವ.
ಅವ್ವ ಕಾಫಿ ಮಾಡ್ಕೊಡವ್ವ, ಅನಿತಾಗೆ ಕಾಫಿ ಮಾಡ್ಕೊಡು.
ಕಾಪಿ ಮಾಡ್ತೀನಿ. ಬೇಡ ಬೇಡ, ಏನು ಬೇಡಮ್ಮ, ಬರ್ತೀನಿ ಬಿಡಿ. ಸರಿ ಕಣವ. ಅವ್ವ ನಾನು ಇರಕ್ಕಿಲ್ಲ, ನಾನು ಮನೆ ತಗ ಇರಕ್ಕಿಲ್ಲ, ಬರ್ಬೇಡ. ನಾನು ಹತ್ತಾಗಿತ್ತಾಗ ಹೋಯ್ತೀನಿ, ಕೆಲ್ಸಕ್ಕೆ ಹೋಯ್ತೀನಿ ಡೈಲಿ ಇನ್ಮೇಲೆ.
ಆಮೇಲೆ ನಾನು ಮಾತಾಡ್ಸಕ್ಕೆ ಗೀತಾಡ್ಸಕ್ಕೆ ಅನ್ಕ ಬರ್ಬೇಡ ಕಣವ. ನೋಡಿದವ್ರು ತಪ್ಪು ತಿಳ್ಕೊತಾರೆ, ಇವ್ರ ಮನೇಲೇ ಇರ್ತಾನೆ, ಅದೇ ಹಾಕ್ಬೇಕು. ನೀ ನಾವು ಒಳ್ಳೇದಾಗಿದ್ರು ಜನಗಳು ನೋಡಿದವ್ರು ತಪ್ಪು ತಿಳ್ಕೊತಾರೆ ಮಗ. ಅವೆಲ್ಲ ಬೇಡ, ಬರ್ಬೇಡ ಕಣವ ಮನೆ ತಕ್ಕೆ. ಸರಿ ಅಮ್ಮ, ಆಯ್ತು. ಅದಕ್ಕೆ ಅದಕ್ಕೆ ಇವಳು ಕೂಡ್ಕೊ ಕೂತಿದ್ದಿ ಮನೆ ಒಳಗೆ.
ಅಲ್ಲವ್ವ, ಅವ್ರ ಮನೆಗೆ ಅವ್ರು ಬರಬೇಡ ಅಂತ ನಾನು ಹೇಗೆ ಹೇಳಿ?
ಏನ್ ಬೊಗಳ್ತಾ ಇದೀಯ ನೀನು?
ಅದೇ ಅವ್ವ, ಅವಳ ಮನೆ, ಅವ್ರ ಹತ್ರ ತಾನೇ ನಾವು ಬಾಡಿಗೆಗಿರೋದು. ಅದಕ್ಕೆ ಅವ್ರ ಮನೆಗೆ ಅವ್ರು ಬರಬೇಡ ಅಂತ ಹೇಳಕ್ಕೆ ನಾನು ಯಾರವ್ವ, ನೀನು ಯಾರು? ಯಾಕೆ ಹಿಂಗೆ ಆಡ್ತಾ ಇದೀಯಾ ನೀನು? ಬಂದ ತಕ್ಷಣ ನಾನು ಏನು ಮಾಡಿದ್ದೀನಿ? ನನಗೆ ನಾನು ಸುಮ್ಮ ಕೂತಂಗೆ ಕುಂತಿದ್ದೀನಿ ಅಲ್ವಾ? ಹೊರಗಡೆ ಹೋಗಬೇಡ ಅಂದರೆ ನಾನು ಹೋಗೇ ಇಲ್ಲ, ಕುಂತಿರೋ ಜಾಗದಲ್ಲೇ ಕುಂತಿದ್ದೀನಿ. ಅವಳೇ ಬಂದು ನಾನೇನವ ಮಾಡಲಿ?
ಆ ಮೊಳಗಾರ ನನ್ನ ಮಗನೇ, ನೀನು ಎಂತ ಮೊಳ್ಳ ನಂಗೆ ಚೆನ್ನಾಗಿ ಗೊತ್ತಕಲ್ಲ. ನಿನ್ನ ನಾಟಕಗಳ ಇಲ್ಲ ಆಡಕ್ ಬರ್ಬೇಡ ನೀನು, ಹುಷಾರು.
ಅವ್ವ ಹೋಗವ್ವ, ಒಂದು ಲೋಟ ಕಾಫಿ ಮಾಡ್ಕಬಾ, ತಲೆಯೆಲ್ಲ ನೋವ್ತಾ ಇದೆ, ಸುಮ್ಮ ತಲೆ ತಿನ್ಬೇಡ.
ತಲೆ ತಿಂತ ತಲೆಯೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.